ಇದು ಕೊಲ್ಲೂರು ಶಿವಮೊಗ್ಗ ಹೋಗೋ ರಸ್ತೆ. ಇಲ್ಲೇ ನೀವು ನಗರದಿಂದ ರೈಟ್ ಸೈಡ್ ಡಿವಿಷನ್ ತಗೊಂಡು ಕೊಲ್ಲೂರಿಗೆ ಹೋಗೋ ರಸ್ತೆಯಲ್ಲಿ ಬಂದರೆ ಒಂದೆರಡು 2.5 ಕಿಲೋಮೀಟರ್ ನಗರದಿಂದ ನೀವು ಕ್ರಮಿಸಿದರೆ ಕರೆಕ್ಟಾಗಿ ದೇವಗಂಗೆ ಸಿಗುತ್ತೆ. 1.5 ಕಿಲೋಮೀಟರ್ ಇದೆ. ಬನ್ನಿ ಹೋಗೋಣ. ಸ್ಕೂಲ್ ಇದೆ ಇಲ್ಲಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಂಥೇಳಿ. ಬಸವನ ಬ್ಯಾಣ ಇದು ಊರ ಹೆಸರು. ನಿಮಗೆ ಗೊತ್ತು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಧೀನಕ್ಕೆ ಒಳಪಟ್ಟಿದೆ ಇದು, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ. ಪೌಸ್ ಮಾಡಿ ಓದಿ. ಇದರ ಹಿಸ್ಟ್ರಿ ಇದು ದೇವಗಂಗಾ ಕೊಳ, ಬಸವನ ಬೈನೆ, ಬಸವನ ಬ್ಯಾಣ ಅಂಥೇಳಿ. ಬಸವನ ಬ್ಯಾಣ ಈಗಿನ ನಗರ ಬಿದನೂರದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿದೆ. ಕೆಳದಿ ನಾಯಕರ ಕಾಲದಲ್ಲಿ ಬಹುಮುಖ್ಯ ಸ್ಥಳವಾಗಿತ್ತಂತೆ ಇದು. ಇದರ ಉದ್ದ, ಅಳತೆ ಮತ್ತು ಕಾಲುವೆಯ ಚೌಕಾಕಾರ ಯಾವ ರೀತಿ ಆಗಿದೆ ಅಂಥೇಳಿ ಇದನ್ನು ಇಲ್ಲಿ ಕಂಪ್ಲೀಟಾಗಿ ಹೇಳಲಾಗಿದೆ. ಪೌಸ್ ಮಾಡಿಕೊಂಡು ಓದಿ. ಹಿಂದಿ ಮತ್ತು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಕೊಡಲಾಗಿದೆ. ವ್ಯೂ ನಿಮಗೆ ಎಂಟ್ರೆನ್ಸ್ ವ್ಯೂ ಇದು ಈ ರೀತಿಯಾಗಿ ಕಾಣಿಸುತ್ತೆ, ನೋಡ್ತಿರ್ಬೋದು ನೀವು. ಇದು ದೇವಸ್ಥಾನ ಇದು. ಇದೇ ಸ್ಕೂಲು. ದೊಡ್ಡ ಕೊಳ ಇದೆ ಇಲ್ಲಿ, ನೋಡ್ತಿರ್ಬೋದು. ಇದು ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ. ಬಸವನ ಬ್ಯಾಣ ಅಂತ ಹೇಳಿದರೆ ನಿಮಗೆ ಆಲ್ಮೋಸ್ಟ್ ಅಲ್ಲೇ ಸಿಕ್ಬಿಡುತ್ತೆ. ದೇವಸ್ಥಾನ ಕ್ಲೋಸ್ ಆಗಿದೆ. ಟ್ರೈ ಮಾಡೋಣ ಒಳಗಡೆ ಹೋಗಲಿಕ್ಕೆ. ಕೊಳ ಈಜ್ಬೋದು ಇಲ್ಲಿ, ಈಜೋದಕ್ಕೆ ವ್ಯವಸ್ಥೆನೂ ಇದೆ, ಜನನೂ ಇದ್ದಾರೆ. ಮೆಟ್ಲುಗಳು ಈ ರೀತಿ ಇದೆ ಕೊಳದ ಕೆಳಗಡೆ ಇಳ್ಕೊಂಡು ಹೋಗ್ಲಿಕ್ಕೆ.
ಇಲ್ಲಿ ಬರ್ತಾ ಇದೆ ನೀರಲ್ಲಿ. ಈ ರೀತಿ ಹರಿದು ಹರಿದು ಬಂದು ಇಲ್ಲಿ ಹೋಗುತ್ತೆ. ಅದು ಮುಂದೆ ಎಲ್ಲಿ ಪಾಸ್ ಆಗುತ್ತೆ ಬಹುಶಃ ಅಲ್ಲಿ ನದಿ ಇರ್ಬೋದು ಅಥವಾ ಹಳ್ಳ ಸೇರ್ಬೋದು. ಅಲ್ಲಿದ್ದ ನಾವೇನು ನೋಡಿ ಬಂದ್ವಿ, ಅಲ್ಲಿದ್ದ ಇಲ್ಲಿವರೆಗೂ ಇದೇ ಒಂದು ಕಾಲುವೆ ಮುಖಾಂತರ ಹರಿದು ಬರ್ತಾಯಿದೆ. ಏನು ಸೆಕೆಂಡ್ ಕೊಳ ಏನು ನೋಡಿದ್ವಿ, ಅಲ್ಲಿದ್ದ ಹರಿದು ಬರ್ತಿರೋದು. ಅದು ಮೇನ್ ಕೊಳ ತುಂಬಿ ಅದು ಬೆಟ್ಟದಿಂದ ಬರುತ್ತೇನ ಅಲ್ಲಿ ನೀರು. ಇದು ಯಾವ ಕಾಲದಲ್ಲಿ ನೋಡಿದ್ರು ನಿಮಗೆ ನೋಡ್ಲಿಕ್ಕೆ ಸಿಗುತ್ತಂತೆ. ಅಲ್ಲಲ್ಲಿ ನಿಮಗೆ 3-4 ಕೊಳ ಇವೆ. ಎಷ್ಟು? 1 2 3 4 5 ಪಂಚಕೊಳ ಇವೆ. 5 ಕೊಳ ಇದೆ. ಇಲ್ಲೊಂದು ಕೊಳ, ಇಲ್ಲಿ ಒಂದೊಂದು ಕೊಳ ಇದೆ. ಇವೆಲ್ಲದರಿಂದನೂ ನೀರು ಹರಿತಾನೇ ಇದೆ, ಬರ್ತಾನೆ ಇದೆ. ಎಲ್ಲಿದ್ದು ಬರುತ್ತೆ ಅನ್ನೋದು ಆಗಿನ ಇಂಜಿನಿಯರ್ಗಳಿಗೆ ಗೊತ್ತು. ನಕ್ಷತ್ರಾಕಾರದ ಕೊಳ ಇದೆ, ಇಲ್ಲಿ ಕೂಡ ನೀರು ಬರುತ್ತಂತೆ. ಬರ್ತಾ ಇದೆ, ನೋಡ್ತಿರ್ಬೋದು ನೀವು. ಅಲ್ಲಿ ಇಲ್ಲಿ ಏನೋ ಸಂಧಿ ಇದೆ, ಅಲ್ಲಿ ಬಸಿತಾ ಇದೆ. ಅಲ್ಲಿ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಬಸಿತಾ ಇದೆ.
ಈ ರೀತಿ ಸಂಧಿ ಸಂಧಿಯಿಂದ ಜುಳು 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 ಬಸಿತಾ ಇರುತ್ತೆ ಅದೇ ಅಲ್ಲಿ ನೋಡ್ತಿರ್ಬೋದು ನೀವು. ಅದೇ ಇದು ನೀರು ಹೋಗದ ಜಾಗ ಇಲ್ಲ ಅಂತಾರಲ್ಲ, ಆ ರೀತಿ ಸ್ವಲ್ಪ ಸಂದಿದ್ರೂ ಸಾಕು ನೀರು ಪಾಸಾಗ್ಬಿಡುತ್ತೆ. ಹಾಗೆಯೇ ಇದು ಒಂದು ಕೊಳ, ಇಲ್ಲಿ ಮುಂದೆ ಎರಡೆರಡು ಕೊಳ ಇವೆ. ಇದು ಅಭಿಷೇಕಕ್ಕೆ ಉಪಯೋಗ ಮಾಡುವಂಥ ಕೊಳ ಅಂತ ಹೇಳಲಾಗುತ್ತೆ, ನೀರು ಅಂತ ಹೇಳಲಾಗುತ್ತೆ. ಇಲ್ಲಿ ಜಲವನ್ನು ಅಭಿಷೇಕಕ್ಕೆ ಯೂಸ್ ಮಾಡಲಾಗುತ್ತಂತೆ. ಇಲ್ಲೊಂದು ಕಲ್ಲನ್ನ ದಬ್ಬಾಸ್ ಹಾಕಿದ್ದಾರೆ, ಅಂದರೆ ಮುಚ್ಚಲಾಗಿದೆ, ಕ್ಲೋಸ್ ಆಗಿದೆ. ಇಲ್ಲೊಂದು ಆ ಥರ ಒಂದು ಕೊಳ ಇತ್ತನ್ನಂತ ಕಾಣುತ್ತೆ, ಏನು ಅನ್ನೋದು ಗೊತ್ತಾಗಿಲ್ಲ ಅದು. ಈ ಥರ ಡಿಸೈನಿಂಗ್ ಕೊಳ ಇಲ್ಲೊಂದಿದೆ. ಈ ಕೊಳದ ನೀರೇನಿದೆ ಇದು ದೇವರ ಅಭಿಷೇಕಕ್ಕಾಗಿ ಅಂಥೇಳಿ ಬರೆಯಲಾಗಿದೆ, ನೋಡ್ತಿರ್ಬೋದು ನೀವು. ದೇವರ ಅಭಿಷೇಕಕ್ಕೆ. ಡಿಸೈನ್ ಭಾಳ ವಿಚಿತ್ರವಾಗಿದೆ, ನೋಡ್ತಿರ್ಬೋದು ನೀವು. ಎಷ್ಟು ಸೂಪರ್ಬ್ ಆಗಿದೆ ನೋಡಿ. ಇಲ್ಲಿ ಎಕ್ಸಸ್ ಆದ ನೀರು ಬಹುಶಃ ಅಲ್ಲಿ ಎಕ್ಸಸ್ ಆದ ನೀರು ಇಲ್ಲಿ ಬರುತ್ತೆ. ಅದು ಹೈಟ್ ಇದೆ ಕೊಳ, ಅದು ಆ ಹೈಟ್ ಇದೆ, ಇದು ತಗ್ಗು ಪ್ರದೇಶ ಇದೆ. ಇಲ್ಲಿ ಅಲ್ಲಿ ನೀರು ಇಲ್ಲಿ ಬರ್ತಾ ಇದೆ ಅಂತ. ಅಲ್ಲಿ ಯಾವ ರೀತಿ ನೋಡಿದರೆ ಅದೇ ರೀತಿ ಕೊಳ ಇಲ್ಲಿ ಒಂದಿದೆ. ಇದು ಸ್ವಲ್ಪ ಒಳ್ಳೆ ಆಕಾರದಲ್ಲಿದೆ, ಬಹುಶಃ ಶಿವಲಿಂಗ ಇತ್ತು ಅಂತ ಕಾಣಿಸುತ್ತೆ. ಇದರ ಒಂದು ಏನು ಈಗಿನ ಈ ಅವಶೇಷ ಅಂತ ಹೇಳ್ಬೋದು. ಅವಶೇಷ ಅಂದರೆ ಒಟ್ಟಿನಲ್ಲಿ ಇದು ಶಿವಲಿಂಗ ಮಾದರಿಗೆ ಅಂದರೆ ನೋಡ್ತಿರ್ಬೋದು ನೀವು, ಸುತ್ತಲೂ ಯಾರೋ ಮಾರ್ಕ್ ಇದೆ ಅದಲ್ಲಿ.
ಈ ಮೇನ್ ಕೊಳ ಹಿಡಿದು ನೋಡ್ತಿರ್ಬೋದು. ಇಲ್ಲಿ ಶಿವಲಿಂಗ ಯಾಕಿತ್ತು ಅಂತ ಹೇಳಲಾಗುತ್ತೆ, ಹೇಳ್ತೀನಿ ಅಂದರೆ ನೋಡ್ತಿರ್ಬೋದು. ಇದೇ ರೀತಿ ಇಲ್ಲೊಂದು ಕೊಳ ಇದೆ, ಇಲ್ಲಿ ಆಲ್ರೆಡಿ ಶಿವಲಿಂಗ ಇದೆ ನೋಡ್ತಿರ್ಬೋದು ನೀವು. ಇಲ್ಲಿ ಶಿವಲಿಂಗನ ಅಥವಾ ದೀಪಸ್ತಂಭನ ಏನೋ ಇತ್ತು ಅಂತ ಕಾಣುತ್ತೆ, ನೋಡ್ತಿರ್ಬೋದು. ಇಲ್ಲಿ ಮೇನ್ ಕೊಳ ಇಲ್ಲಿದ್ದ ಬಂದರೆ ಇದು ದೊಡ್ಡ ಕೊಳ. 1 2 3 4, ಅಲ್ಲೊಂದು ಐದು, ಸಪ್ತಕೊಳ ಇರ್ಬೋದು ಬಹುಶಃ ಇಲ್ಲಿ. ಹಾಂ, ಕೊಳದ ಮೇಲ್ಗಡೆ ಎಲ್ಲ ಮಲೆನಾಡು ಗಿಡ್ಡ ಓಡಾಡ್ತಾ ಇದ್ದಾವೆ, ನೋಡ್ತಿರ್ಬೋದು ನೀವು. ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ ಇಲ್ಲಿ ಬಂದ ಮೇಲೆ ನಿಮಗೆ. ನೋಡ್ತಿರ್ಬೋದು, ಇದು ದೊಡ್ಡ ಕೊಳ, ಮೇನ್ ಕೊಳ ಇದು. ಇಲ್ಲಿ ಪ್ರತಿನಿತ್ಯ ನೀವು ಈಜು ಹೊಡಿಬೋದು, ಸ್ನಾನ ಮಾಡ್ಬೋದು. ಯಾವುದೇ ರೀತಿ ಸೋಪು ಶಾಂಪು ಹಾಕಂಗಿಲ್ಲ ಅಂತ ಕಾಣಿಸುತ್ತೆ. ಆದರೂ ಒಂದು ಶಾಂಪು ಚೀಟ್ ಬಿದ್ದಿದೆ ಇಲ್ಲಿ, ನೋಡ್ತಿರ್ಬೋದು. ಚಿಕ್ಕ ಶಾಂಪು, ಸನ್ಸಿಲ್ಕ್ ಅದು. ಮಾಡಬಾರ್ದು ಇಲ್ಲಿ, ಯಾಕಂತ ಹೇಳಿದ್ರೆ ಶಾಂಪು ಸೋಪನ್ನ ಯೂಸ್ ಮಾಡಬಾರ್ದು. ನನ್ನ ಕೇಳಿದರೆ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದರೆ ಇದು ಒಂದು ಪುರಾಣ ಪ್ರಸಿದ್ಧ ಸ್ಥಳ. ಇಲ್ಲಿ ಮಧ್ಯದಲ್ಲಿ ಹೋಗೋಣ ನಾವು. ಈ ರೀತಿಯಾಗಿ ನೋಡಲಿಕ್ಕೆ ಸಿಗುತ್ತೆ. ಸುತ್ತಲೂ ನೀರಿದೆ. ಇಲ್ಲಿ ಒಂಥರ ಬ್ರಿಡ್ಜ್ ಥರ ಕಟ್ಟಿದ್ದಾರೆ ಇದನ್ನ. ಇದು ಯಾವ ರೀತಿ ಬ್ರಿಡ್ಜ್ ಇದೆ ನೋಡ್ತಿರ್ಬೋದು ನೀವು. ಈ ರೀತಿ ಬ್ರಿಡ್ಜ್ ಇದೆ. ಸುತ್ತಲೂ ಬ್ರಿಡ್ಜ್, ಮಧ್ಯಕ್ಕೆ ಬ್ರಿಡ್ಜ್ ಇದೆ, ಸುತ್ತಲೂ ನೀರಿದೆ, ನೋಡ್ತಿರ್ಬೋದು. ಇದು ತುಂಬಾ ಸೂಪರ್ವಾಗಿ ಕಾಣುತ್ತೆ. ಆ ಕಡೆ ಈ ಕಡೆ ತೋಟ ಎಲ್ಲ ಇದೆ, ನೋಡ್ತಿರ್ಬೋದು. ಸ್ಕೂಲ್ ಇದೆ, ಊರಿದೆ, ಒಂದು ಬಸವನ ಬ್ಯಾಣ ಇದೆ ಊರು ಅದು. ಬಸವನ ಬ್ಯಾಣ ಪಕ್ಕದಲ್ಲೇ ಇರುವಂಥದ್ದು ಇದೊಂದು ದೇವಸ್ಥಾನ, ಕೊಳ ಅಂತ ಹೇಳ್ತೀನಿ. ನೋಡ್ತಿರ್ಬೋದು, ತುಂಬ ಸೂಪರ್ಬ್ ಆಗಿದೆ. ಬ್ರಿಡ್ಜು ನಿಮಗೆ ತೋರಿಸ್ತೀನಿ ನೋಡಿ, ಇದೇ ಬ್ರಿಡ್ಜ್. ಇಲ್ಲಿದ್ದ ನೀವು ಈ ರೀತಿಯಾಗಿ ಬಂದರೆ ನೋಡಲಿಕ್ಕೆ ಸಿಗುತ್ತೆ. ಸುತ್ತಲೂ ಈ ಕಡೆ ಈ ನೋಡ್ತಿರ್ಬೋದು ಬ್ರಿಡ್ಜ್ ಇದು, ನಾನು ನಿಂತಿರುವಂಥದ್ದು.
ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ನೀವು ಮಲೆನಾಡು ಇದು ಸಾರಿ ಮಳೆಗಾಲದಲ್ಲಿ ಏನಾದರೂ ಬಂದರೆ ನಿಮಗೆ ಇದೇ ರೀತಿ ಕಲ್ಲಿನ ಗೋಡೆ ಇದೆ. ಕೊಳದ ಸುತ್ತಲೂ ಇದೇ ರೀತಿ ಕಲ್ಲಿನ ಗೋಡೆ ಇದೆ. ಇದಿಷ್ಟು ನೋಡಿ ಆದಮೇಲೆ ನಿಮಗೆ ಸುಸ್ತು ಅಥವಾ ಬೇಸರ ಅನಿಸಿದರೆ ತಿರ್ಗಾ ಇನ್ನೂ ಒಂದು ಎಂಟರ್ಟೈನ್ಮೆಂಟ್ ಇದೆ. ಈ ರೀತಿ ಒಂದು ಕೊಳದ ಮೇಲೆ ಈ ಕಡೆಗೆ ಈ ಕಡೆ ಭಾಗ ಅಂದರೆ ದೇವಸ್ಥಾನದ ಆಪೋಸಿಟ್ ಮೇಲ್ಗಡೆ ಹತ್ತು ಬಂದರೆ ಮೆಟ್ಲಿವೆ. ಮೆಟ್ಲೆ ಆದಮೇಲೆ ಕಲ್ಲಿನ ಬೆಂಚ್ ಇದೆ. ಇಲ್ಲಿ ಆರಾಮಾಗಿ ನೀವು ರೆಸ್ಟ್ ಮಾಡ್ಬೋದು. ಈ ರೀತಿ ಬೆಂಚ್ ಇದೆ. ನೆರಳಿಲ್ಲ, ಸ್ವಲ್ಪ ನೆರಳಿದ್ದ ಬಂದರೆ ಪರವಾಗಿಲ್ಲ. ಕೆಳಗಡೆ ಕುತ್ಕೊಂಡು ನೀವು ಏನಾದರೂ ತಿಂಡಿ ತಂದಿದ್ದರೆ ತಿನ್ಬೋದು. ಈ ಕಡೆ ಒಂದು ದಾರಿ ಇದೆ, ಯಾವ್ರಿಗೂ ಗೊತ್ತು ಗೊತ್ತಿಲ್ಲ. ಕಲ್ಲಿನ ಆಸನಗಳಿವೆ, ಕುಂತು ನೀವು ರೆಸ್ಟ್ ಮಾಡ್ಬೋದು. ಮೇಲ್ಗಡೆದ ವ್ಯೂ ಈ ರೀತಿಯಾಗಿ ಕಾಣಿಸುತ್ತೆ, ನೋಡ್ತಿರ್ಬೋದು. ಇದಿಷ್ಟು ದೇವಗಂಗೆ ಕೊಳ. ಕಂಪ್ಲೀಟ್ ಕೊಳದ ಚಿತ್ರಣ ಇದು. ಅದು ಮೇನ್ ಕೊಳ. ಉಳಿದಂತೆ ಇನ್ನೂ ಈ ಸಪ್ತ ಕೊಳಗಳು ಅಂತಂದು ಹೇಳಲಾಗುತ್ತೆ. 7 ಕೊಳಗಳಿವೆ. ವ್ಯೂವು ಹಾಗೆಯೇ ಬೇಸರ ಆಗೋದಿಲ್ಲ ನಿಮಗೆ ಇಲ್ಲಿ ಬಂದರೆ, ತುಂಬಾ ಸೂಪರ್ಬ್ ಆಗಿರುತ್ತೆ. ನೋಡ್ತಿರ್ಬೋದು. ಇಲ್ಲಿ ಬಹುಶಃ ಇವು ಮಳೆಗಾಲದಲ್ಲಿ ತುಂಬುತ್ತೆ ಅಂತ ಅನಿಸುತ್ತೆ ನನಗೆ. ಎಲ್ಲವೂ ಈಗ ಖಾಲಿ ಇದ್ವು. ಈ ಮೇನ್ ಕೊಳ ಮಾತ್ರ ತುಂಬಿತ್ತು. ಅಲ್ಲಿ ಮೇನ್ ಕೊಳದಿಂದ ಒಂದು 5 ಕಂಬಗಳನ್ನು, 6 ಕಂಬಗಳಿವೆ. 6 ಕಂಬಗಳಿತ್ತು. ಬಹುಶಃ ಅಲ್ಲಿ ಕಲ್ಲಿನ ಏನೋ ಒಂದು ಮೇಲ್ಛಾವಣಿ ಇತ್ತು ಅಂತ ಅನಿಸುತ್ತೆ. ಈ ಪ್ರೆಸೆಂಟ್ ಈಗಿಲ್ಲ. ದನಗಳು ಇಳಿದು ಬರ್ತವೆ ಇಲ್ಲಿ. ಎಲ್ಲ ನಿಮಗೆ ನಮ್ಮೂರಲ್ಲೇ ಇದೆ ಅನ್ನೋ ರೀತಿ ಫೀಲ್ ಆಗುತ್ತೆ ಇಲ್ಲಿ ಬಂದರೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಫ್ಯಾಮಿಲಿಯಾಗಿ ಈ ಒಂದು ಕೊಳ ಇದೆ ಅಂತ ಹೇಳ್ತೀನಿ. ಒಂದು ಫ್ಯಾಮಿಲಿ ಬಂದಿತ್ತು ಆಲ್ರೆಡಿ ಇಲ್ಲಿ, ಹೋದರು ಅವರು. ತಿರ್ಗಾ ನೀವು ಮೇಲೆ ಬಂದರೆ ಈ ರೀತಿಯಾಗಿ ವ್ಯೂ ಇದೆ. ಇಲ್ಲಿ ಕುತ್ಕೋಬೋದು ನೀವು. ಇದರಲ್ಲಿ ಗಿಡ ಇದೆ ಇಲ್ಲಿ, ಅರಳೆ ಮರ. ಅಲ್ಲಿ ಕುತ್ಕೊಂಡು ತಿಂಡಿ ತಿನ್ಬೋದು, ಆ ರೀತಿಯಾಗಿದೆ. ಮತ್ತು ಆ ಕಡೆ ಹೋದರೆ ನೀವು ದೇವಸ್ಥಾನ ಏನು ಎಂಟ್ರೆನ್ಸ್ ನೀವು ಬರ್ತೀರ, ಅಲ್ಲಿ ದೇವಸ್ಥಾನ ಕಾಣುತ್ತೆ. ಬಸವನ ದೇವಸ್ಥಾನ, ಗುರು ಗಂಗಾಧರೇಶ್ವರ ದೇವಸ್ಥಾನ ಅದು. ನಂದಿ ಮತ್ತು ಶಿವನ ವಿಗ್ರಹ ಇದೆ ಅಲ್ಲಿ. ಅಲ್ಲಿ ಕೂತ್ಕೊಂಡು ನೀವು ಟೈಮ್ ಪಾಸ್ ಮಾಡ್ಬೋದು. ಮತ್ತು ಇನ್ನು ಕೆಳಗಡೆ ಕೊಳದ ಹತ್ರ ಇಳಿದ್ರೆ ಇಲ್ಲಿ ನೀವು ಬೆಳಗ್ಗೆ ಒಂದು 10:30 11 ಗಂಟೆ ಒಳಗಡೆ ಬಂದರೆ ಅಥವಾ ಸಾಯಂಕಾಲ 5 ಗಂಟೆ ಮೇಲ್ಪಟ್ಟು ಬಂದರೆ ಸುಮಾರಾಗಿ ಒಳ್ಳೆ ಟೈಮ್ ಪಾಸ್ ಮಾಡ್ಬೋದು. ಯಾಕಂದರೆ ಬಿಸಿಲಿದೆ ಈಗ ಬರಬಾರ್ದು. ನಾನು ಬಂದಂಥ ಟೈಮು ಸುಮಾರು 1:30 2 ಗಂಟೆ ಆಗಿರ್ಬೋದು.
ಈಗ ಬಂದರೆ ತುಂಬಾ ಬಿಸಿಲಿರುತ್ತೆ, ಚೆನ್ನಾಗಿ ಕಾಣಲ್ಲ. ನೀವು ಏನಾದರೂ ಬೆಳಗ್ಗೆ ಅಥವಾ ಸಾಯಂಕಾಲ ಸ್ವಲ್ಪ ಮಬ್ಬು ಹೊತ್ತಂತಾರಲ್ಲ, ಆ ರೀತಿ ಬಂದರೆ ಒಳ್ಳೆ ವ್ಯೂವು, ಟೈಮ್ ಪಾಸ್ ಆಗಿದ್ದೆ ಗೊತ್ತಾಗೋದಿಲ್ಲ. ಒಂದು ದಿವಸ ಪೂರ್ತಿ ಕಂಪ್ಲೀಟಾಗಿ ಕಳಿಬೋದು, ಅಷ್ಟು ಚೆನ್ನಾಗಿದೆ ಇದು. ಯಾವ ರೀತಿ ಆಗಿದೆ ನಿಮ್ಗೆ ಹಿಡಿಸ್ತಾ ಅನ್ನೋದನ್ನು ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ನೆರಳು ಒಂದು ಕಡೆ ಆದರೆ ವಿಡಿಯೋನ ಮುಗಿಸ್ಬಿಡೋಣ ಸಾಕು ಅಂತ ಹೇಳಿ ಅಂದ್ಕೊಂಡಿದ್ದೆ ಈ ದೇವಗಂಗೆದ್ದು. ಯಾಕೆ ಆಗ್ತಾಯಿಲ್ಲ ಅದು, ಯಾಕಂತೇಳಿದ್ರೆ ತಿರ್ಗಾ ತಿರ್ಗಾ ಎಳೆಯೋದು ನಿಲ್ಲಿಸುತ್ತೆ ಇದು. ಆ ಮೇಲ್ಗಡೆಯಿಂದ ಇದು ವೇವು ಕಂಪ್ಲೀಟಾಗಿ ಒಂದು ರೌಂಡ್ ಹಾಕ್ಬಿಡೋಣ, ಒಂದು ಸರಿ ನೋಡ್ಕೊಂಬಿಡಿ ಮೇಲ್ಗಡೆಯಿಂದ ಯಾವ ರೀತಿಯಾಗಿ ಕಾಣಿಸುತ್ತೆ. ಮೇಲ್ಗಡೆ ಯಾವ ರೀತಿ ಕಾಣಿಸುತ್ತೆ ನೋಡಿ, ಈ ಆ್ಯಂಗಲ್ ಇದು ಥರನೇ ಕಾಣುತ್ತೆ. ಬಟ್ ನಿಮ್ಗೆ ಹೇಳ್ಬೋದು ಯಾಕಂತ ಹೇಳಿದ್ರೆ ಹೇಗೆ ಬಂದಿದೆ ಗೊತ್ತಿಲ್ಲ. ಈ ಆ್ಯಂಗಲ್ನಲ್ಲಿ ವ್ಯೂ ಯಾವ ರೀತಿ ಕಾಣಿಸುತ್ತೆ. ಇಲ್ಲೇನೋ ಮೇಲ್ಛಾವಣಿ ಇತ್ತು ಅಂತಂದರೆ ಈ ರೀತಿ ನಾಲ್ಕು ಇಲ್ಲಿಂದ ನೀವು ಇನ್ನೂ ಒಂದು ಬೆಸ್ಟ್ ಥಿಂಗ್ ಅಂತ ಹೇಳಿದ್ರೆ, ನೀವು ಮಧ್ಯಾಹ್ನ ಮುಂಜಾನೆ ಬೆಳಗ್ಗೆ ಬಂದರೆ ಕಂಪ್ಲೀಟಾಗಿ 1, 1:30, 2 ಗಂಟೆ ಮಟ್ಟ ನೋಡಿ ಇದನ್ನು. ಇಲ್ಲಿ ಶ್ರೀ ಕ್ಷೇತ್ರ ಕಾರಣಗಿರಿ ಇದೆ, ಗಣೇಶ ದೇವಸ್ಥಾನ. ಅಲ್ಲಿಗೆ ಹೋಗಿ ನೀವು ಪ್ರಸಾದನೂ ಕೂಡ ಮಾಡ್ಬೋದು. ಪ್ರಸಾದನೂ ಸಿಕ್ಕಾಗುತ್ತೆ, ಗಣೇಶನ ದರ್ಶನವನ್ನು ಪಡೆದು ಕೂಡ ಪಡೆದಂಗಾಗುತ್ತೆ.